ಮೇಲೆ ಕತ್ತಿ ಉಸಿರು ತಗೊಳ್ತಾ ಮೇಲೆ ಬಿಡ್ತಾ ಕೆಳಗಡೆ ನೋಡಿ, ಮೇಲೆ ಮೇಲೆ ಹಂಗೆ ಎಂಟೈರ್ ಶೋಲ್ಡರ್ ಬ್ಲೇಡ್ಸ್ ರಿಲ್ಯಾಕ್ಸ್ ಆಗುತ್ತೆ. ಮುಂದಕ್ಕೆ ಹಿಂಗೆ ಮುಂದಕ್ಕೆ ಪೂರ್ತಿ ಹಿಂದಕ್ಕೆ, ಓಹೋ ರಿವರ್ಸ್, ಮೇಲಕ್ಕೆ ಕೆಳಗಡೆಗೆ ಮೇಲಕ್ಕೆ, ಶೋಲ್ಡರ್ಸ್, ಶೋಲ್ಡರ್ ಜಾಯಿಂಟ್ಸ್, ಆಮೇಲೆ ಶೋಲ್ಡರ್ ಬ್ಲೇಡ್ಸು, ಆಮೇಲೆ ಹಿಂದೆ ಭಾಗ ನರ್ವಸ್ ಸಿಸ್ಟಮ್ ಆಗಲಿ, ನರಗಳಾಗಲಿ, ಮಸಲ್ಸ್ ಆಗಲಿ ಎಲ್ಲ ಟೋನಪ್ ಆಗ್ತಾಯಿದೆ. ಚೇಂಜ್. ಇವಾಗ ಮಂಡಿ ಹತ್ರ ಬನ್ನಿ, ಮೇಲೆ ನೋಡಬೇಕು. ಈ ಮಂಡಿ ಹೆಲ್ತ್ ಮೋರ್ ಇಂಪಾರ್ಟೆಂಟ್. ಎಲ್ಲರಿಗೂ ಪೇಯ್ನ್ ಇರುತ್ತೆ ರೀ. ಆ ಪೇಯ್ನ್ ಹೋಗ್ಬೇಕಂದ್ರೆ ಒಬಿಸಿಟಿ ಕಮ್ಮಿ ಆಗಬೇಕು, ಉಪ್ಪು ಕಮ್ಮಿ ತಿನ್ನಬೇಕು. ನೋಡಿ ಈ ಥರ ಇಲ್ಲಿ ಈ ಏರಿಯಾದಲ್ಲಿ ನಾವು ವರ್ಕೌಟ್ ಮಾಡ್ತಾ ಇರೋದು. ತಿರುಗಿಸಿ ಪೂರ್ತಿ, ಆಮೇಲೆ ರಿವರ್ಸ್ ಮಾಡ್ಕೊಳ್ಳಿ, ರಿವರ್ಸ್ ರಿವರ್ಸ್. ಅಲ್ಲಿ ಒಂದು ದ್ರವ ಇರುತ್ತೆ, ದೇವರು ಕೊಟ್ಟಿರ್ತಾನೆ, ಆ ದ್ರವ ಎವಾಪರೇಟ್ ಆಗುತ್ತೆ. ಯಾವಾಗ ಎವಾಪರೇಟ್ ಆಗುತ್ತೋ ಆವಾಗ ಟಕ್ ಟಕ್ ಅಂತ ಸೌಂಡ್ ಬರುತ್ತೆ. ಸೌಂಡ್ ಬಂದು ಆಮೇಲೆ ನೋವು ಶುರು ಶುರುವಾಗುತ್ತೆ. ಅದಿರಬಾರ್ದು.